ನರೇಗಾ ಕೂಲಿ ಕೆಲಸ ಮಾಡುವಾಗ ಕಾರ್ಮಿಕ ಸಾವು, 2 ಲಕ್ಷ ರೂಪಾಯಿ ಪರಿಹಾರ ಧನ ಮಂಜೂರು. ಹುಲಸೂರು. ಉದ್ಯೋಗ ಖಾತ್ರಿ ಯೋಜನೆಯಡಿ ಕೂಲಿ ಕೆಲಸ ಮಾಡುವಾಗ ಇತ್ತೀಚೆಗೆ ಆಕಸ್ಮಿಕವಾಗಿ ಸಾವನ್ನಪ್ಪಿದ್ದ ಮಹಿಳಾ ಕೂಲಿ ಕಾರ್ಮಿಕಳ ಕುಟುಂಬಸ್ಥರಿಗೆ 2 ಲಕ್ಷ ರೂಪಾಯಿಗಳ ಪರಿಹಾರ ಆದೇಶ ಪತ್ರ ವಿತರಿಸಲಾಯಿತು. ಶುಕ್ರವಾರ ತಾಲ್ಲೂಕಿನ ತೋಗಲೂರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಶಿಂದೆ ಹಾಗೂ ತಾಲ್ಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಮಹಾದೇವ ಜಮ್ಮು ಅವರು ಹೃದಯಾಘಾತದಿಂದ ಮೃತಪಟ್ಟ ಉಮಾದೇವಿ ಎಸ್. ರೆಡ್ಡಿ ಅವರ ಕುಟುಂಬಸ್ಥರಿಗೆ ಸರ್ಕಾರದಿಂದ ಮಂಜೂರಾದ 2 ಲಕ್ಷ ರೂಪಾಯಿಗಳ ಪರಿಹಾರ ಮೊತ್ತದ ಆದೇಶ ಪತ್ರ ನೀಡಿ ಸಾಂತ್ವನ ಹೇಳಿದರು. ನಂತರ ಮಾತನಾಡಿದ ಮಹಾದೇವ ಜಮ್ಮು ಅವರು, ತಾಲ್ಲೂಕಿನ ತೋಗಲೂರು ಗ್ರಾಮದ ನಿವಾಸಿ ಉಮಾದೇವಿ ಗಂಡ ಸಂತೋಷ ರೆಡ್ಡಿ ಎಂಬುವವರು ಇತ್ತೀಚೆಗೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೂಲಿ ಕೆಲಸ ಮಾಡುತ್ತಿದ್ದಾಗ ಹೃದಯಾಘಾತದಿಂದ ಮೃತಪಟ್ಟಿದ್ದರು. ಈ ಕುರಿತು ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಅವರು ಜಿಲ್ಲಾ ಪಂಚಾಯತ್ಗೆ ವರದಿ ಸಲ್ಲಿಸಿದ್ದರು. ಇದರನ್ವಯ ಬೀದರ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಅವರ ವಿಶೇಷ ಪ್ರಯತ್ನದಿಂದ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ ಶ್ರೀಕಾಂತ್ ಹಾಗೂ ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಯದರ್ಶಿ ಅವರ ನಿರಂತರ ಸಹಕಾರದಿಂದ ಮೃತ ಫಲಾನುಭವಿಗೆ 2 ಲಕ್ಷ ರೂಪಾಯಿ ಪರಿಹಾರ ಕಲ್ಪಿಸಲಾಗಿದೆ ಎಂದರು. ತಾಲ್ಲೂಕು ಐಇಸಿ ಸಂಯೋಜಕ ಗಣಪತಿ ಹಾರಕೂಡೆ, ಪಿಡಿಒ ಸಿದ್ದಲಿಂಗ ಪದ್ಮಾ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶೇಷರಾವ ರಾಜೋಳೆ, ಅನಿಲ್ ಹಸರಗುಂಡೆ, ಸಿಬ್ಬಂದಿ ರವಿ ಕಾಮಣ್ಣ, ಸುನಿಲ್ ಪಾಟೀಲ್, ಪಂಚ್ಶೀಲಾ, ಬಸವರಾಜ ಚಿಂಚೋಳೆ ಹಾಗೂ ಗ್ರಾಮದ ಮುಖಂಡ ಮೆಹಬೂಬ್ ಪಟೇಲ್, ಚಂದ್ರಕಾಂತ್ ಶಿಂದೆ, ಶ್ರೀನಿವಾಸ್ ರೆಡ್ಡಿ, ಶಿವಕುಮಾರ ಕೋಳಿ, ದಿಲೀಪ್ ಶಿಂದೆ ಇನ್ನಿತರರಿದ್ದರು.
ಒಂದಿಂತಷ್ಟು ಪರಿಹಾರ ಧನ ಕೊಡಬೇಕಂತೇಳಿ ಸರ್ಕಾರದ ಒಂದು ಆದೇಶ ಪ್ರಕಾರ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾನ್ಯ ಸಿಇಒ ಸರ್ ಬೀದರ್ ಅವರು ಮತ್ತು ಮುಖ್ಯ ಲೆಕ್ಕಾಧಿಕಾರಿಗಳು ZP Bidar ಮತ್ತು ನಮ್ಮ ಸಹಾಯಕ ಕಾರ್ಯದರ್ಶಿ, ಅಸಿಸ್ಟೆಂಟ್ ಸೆಕ್ರೆಟರಿ ಅವರ ಒಂದು ವಿಶೇಷ ಪ್ರಯತ್ನದಿಂದಾಗಿ, ಅವರ ಒಂದು ಸಾಮಾಜಿಕ ಕಳಕಳಿ ಮತ್ತು ಜವಾಬ್ದಾರಿಯಿಂದಾಗಿ ಈಕಿ ಉಮಾದೇವಿ ಮತ್ತು ಸಂತೋಷ್ ಶೆಟ್ಟಿ ಅವರ ಫ್ಯಾಮಿಲಿಗೆ ಒಂದು 2 ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದಾರೆ. ಆ 2 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ಆ್ಯಕ್ಚುಲಿ ಸಂತೋಷ್ ರೆಡ್ಡಿ, ಆಕಿನ ಗಂಡ ಸಂತೋಷ್ ರೆಡ್ಡಿ ಕೊಡಬೇಕು. ಸರ್ಕಾರ ಈಗಾಗಲೇ ಮುಚಳಂಬ PKPS bank, PKG ಬ್ಯಾಂಕಲ್ಲಿ ರೊಕ್ಕ ಜಮಾ ಮಾಡಿದೆ ಆಲ್ರೆಡಿ. ಅದಕ್ಕೆ ಇದರ ಒಂದು ಸದುಪಯೋಗ ಸಂತೋಷ್ ರೆಡ್ಡಿ ಮತ್ತು ಅವರು ತಾಯಿಯವರು ಪಡಿಬೇಕು. ಈಕೆ ಉಮಾದೇವಿ ಮತ್ತು ಸಂತೋಷ್ ರೆಡ್ಡಿ ಅವರ ಮಕ್ಕಳಿಗೆ.